ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Raj Nandini Kannada vlogs. ಇವತ್ತು ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಮಾವಿನಕಾಯಿ ಉಪ್ಪಿನಕಾಯಿ ಹಾಕೊಳ್ಳೋದಿಕ್ಕೆ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಫಸ್ಟು ಎಣ್ಣೆನ ಬಾಣಲೀಲಿ ಕಾಯಿಸಿ ಇಟ್ಕೋತಾ ಇದ್ದೀನಿ. ಅದು ತಣ್ಣಗಾಗಬೇಕಲ್ವ, ಹಾಗಾಗಿ ಫಸ್ಟು ಎಣ್ಣೆನ ಕಾಯಿಸಿ ಇಟ್ಕೋತಾ ಇದ್ದೀನಿ. ಎಲ್ರಿಗೂ ಗೊತ್ತೇ ಇರುತ್ತೆ ಉಪ್ಪಿನಕಾಯಿ ಹಾಕೋದು. ಒಂದು ಸ್ಪೂನಷ್ಟು ಸಾಸಿವೆ, ಅರ್ಧ ಸ್ಪೂನಷ್ಟು ಮೆಂತ್ಯ, ಮೂರು ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡು ಸಣ್ಣ ಉರಿನಲ್ಲಿ ಹುರಿದಿಟ್ಕೋತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ನಾನು ಹುರಿದಿಟ್ಕೊಂಡಿಲ್ಲ, ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿಟ್ಕೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಿ ಬದಲು ಚಿಲ್ಲಿ ಪೌಡ್ರು ಕೂಡ ಹಾಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಫಸ್ಟು ಸಾಸಿವೆ, ಮೆಂತ್ಯ, ಜೀರಿಗೆ ಮತ್ತು ಒಣಮೆಣ್ಸಿನ್ಕಾಯಿನ ಪುಡಿ ಮಾಡಿಕೊಂಡು ಆಮೇಲೆ ಮಾವಿನಕಾಯಿ ಉಪ್ಪಾಕಿ ನಾವು ಎರಡು ದಿನ ಮಾಗ್ಸಿರ್ತೀವಲ್ಲ, ಅದೇ ನೀರು ಬಿಟ್ಕೊಂಡಿರುತ್ತೆ, ಆ ನೀರನ್ನೇ ಜಾರಿಗೆ ಸೇರಿಸಿ ಸ್ವಲ್ಪ ರುಬ್ಬಿಟ್ಕೋತಾ ಇದ್ದೀನಿ. ಉಪ್ಪಿನಕಾಯಿಗೆ ಒಗ್ಗರಣೆ ರೆಡಿ ಮಾಡ್ಕೋತಾ ಇದ್ದೀನಿ. ಬೆಳ್ಳುಳ್ಳಿ ಒಗ್ಗರಣೆ, ಎಣ್ಣೆ, ಸಾಸಿವೆ, ಬೆಳ್ಳುಳ್ಳಿ, ಇಂಗು, ಕರಿಬೇವು ಇಷ್ಟನ್ನು ಹಾಕ್ಕೊಂಡು ಒಗ್ಗರಣೆ ಹಾಕೋತಾ ಇದ್ದೀನಿ. ನಾವು ರುಬ್ಬಿಟ್ಕೊಂಡಿರುವ ಮಸಾಲೆನ ಈ ಒಗ್ಗರಣೆಗೆ ಸೇರಿಸಿ ಸಣ್ಣ ಊರಿನಲ್ಲೇ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಫ್ರೈ ಮಾಡಿದ್ರೆ ಸಾಕು, ಜಾಸ್ತಿ ಫ್ರೈ ಮಾಡೋದೇನು ಬೇಡ. ಸ್ಟವನ್ನು ಆಫ್ ಮಾಡಿ ಮಾವಿನಕಾಯಿನ ಹಾಕೋತಾ ಇದ್ದೀನಿ ಒಗ್ಗರಣೆ ಬಾಣಲಿಗೆನೆ. ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಟೈಮಲ್ಲಿ ಏನಾದರೂ ನಮಗಿನ್ನೂ ಖಾರ ಬೇಕು ಅಂದರೆ, ಉಪ್ಪು ಬೇಕಂದರೆ ಸೇರಿಸ್ಕೋಬೋದು. ಖಾರ ಬೇಕಂದರೆ ಸ್ವಲ್ಪ ಚಿಲ್ಲಿ ಪೌಡ್ರನ್ನ ಸೇರಿಸ್ಕೋಬೋದು. ಉಪ್ಪೇನಾದರೂ ಬೇಕಂದರೆ ಈ ಟೈಮಲ್ಲಿ ಹಾಕೋಬೋದು. ಎಣ್ಣೆ ಕಾಯಿಸಿಟ್ಕೊಂಡಿದ್ವಲ್ಲ, ಅದು ಪೂರ್ತಿ ತಣ್ಣಗಾಗಿತ್ತು. ಅದನ್ನು ಉಪ್ಪಿನಕಾಯಿ ಮೇಲೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಎಣ್ಣೆ ಪೂರ್ತಿ ತಣ್ಣಗಾಗಿರಬೇಕು, ಬಿಸಿ ಇರಬಾರ್ದು. ಬಿಸಿ ಎಣ್ಣೆನ ಉಪ್ಪಿನಕಾಯಿಗೆ ಹಾಕಬಾರ್ದು.
ತುಂಬ ಚೆನ್ನಾಗಾಗಿದೆ ಮಾವಿನಕಾಯಿ ಉಪ್ಪಿನಕಾಯಿ. ಉಪ್ಪು, ಹುಳಿ, ಖಾರ ಎಲ್ಲ ಕರೆಕ್ಟಾಗಿದೆ. ಇದು ಒಂದು ಮೂರು ದಿನ ಚೆನ್ನಾಗಿ ಮಾಗಬೇಕು ಖಾರದ ಜೊತೆಲಿ. ಆವಾಗ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಉಪ್ಪಿನಕಾಯಿ ಹಿಡ್ಕೊಳ್ಳುತ್ತೆ.
ಉಪ್ಪಿನಕಾಯಿನ ಬಾಕ್ಸ್ಗೆ ಹಾಕಿ ಎತ್ತಿಟ್ಟೆ. ಡೈಲಿ ಯೂಸ್ಗೆ ಒಂದು ಸಣ್ಣ ಬಾಕ್ಸಲ್ಲಿ ಹಾಕಿಟ್ಕೊಂಡಿದ್ದೀನಿ. ಇನ್ನು ಮಿಕ್ಕಿದ್ದನ್ನೆಲ್ಲ ಫ್ರಿಜ್ಗೆ ಎತ್ತಿಟ್ಟಿದ್ದೀನಿ. ನನ್ನ ಮಗಳು ಕೂದಲಿಗೆ ಎಣ್ಣೆ ಹಚ್ತಾ ಇದ್ದೀನಿ. ಯಾವಾಗಲೂ ಅಷ್ಟೇ ಎಣ್ಣೆನ ನಾವು ಬಗ್ದು ಹಚ್ಚಬೇಕು, ಅಂದರೆ ಪೋರ್ಷನ್ಸ್ ಮಾಡಿ ಮಾಡಿ ಹಚ್ಚಬೇಕು. ಆವಾಗ ಚೆನ್ನಾಗಿ ಎಣ್ಣೆ ಹಚ್ಬೋದು, ಎಲ್ಲ ಕಡೆ ಕೂಡ ಎಣ್ಣೆ ಆಗಿರುತ್ತೆ. ಕೂದಲು ಉದ್ದ ಇರೋದ್ರಿಂದ ಎರಡು ಭಾಗ ಮಾಡ್ಕೋತೀನಿ. ಕೂದಲು ಎಷ್ಟು ಉದ್ದ ಇದೆ ಅಷ್ಟುದ್ದಕ್ಕೂ ಎಣ್ಣೆನ ನೀಟಾಗಿ ಹಚ್ಕೋಬೋದು ಎರಡು ಭಾಗ ಮಾಡಿಕೊಂಡ್ರೆ.
ಎಣ್ಣೆ ಎಲ್ಲ ಹಚ್ಚಿದಾದಮೇಲೆ ಎರಡರಿಂದ ಮೂರು ನಿಮಿಷ ಬಾಚಣಿಗೆಯಲ್ಲಿ ಬಾಚಬೇಕು. ಬಾಚೋದ್ರಿಂದ ತಲೆಯಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಕೂದಲು ಕೂಡ ಚೆನ್ನಾಗಿ ಬೆಳೆಯುತ್ತೆ. ನಾನಿಲ್ಲಿ ನಾಲ್ಕು ಎಣೆ ಜಡೆನ ಎಣಿತಾ ಇದ್ದೀನಿ. ನಾಲ್ಕು ಎಣೆಯಲ್ಲಿ ಡಬಲ್ ಸ್ಟೆಪ್ ಬರೋ ಥರ ಎಣಿತಾ ಇದ್ದೀನಿ. ಬೇಕಾದರೆ ನೀವು ಕೂಡ ಗಮನಿಸ್ಬೋದು, ಗೊತ್ತಿಲ್ಲದವರು ಬೇಕಾದ್ರೆ ಕಲ್ತ್ಕೋಬೋದು, ನೀವು ಕೂಡ ನಿಮ್ಮ ಮಕ್ಕಳಿಗೆ ಹಾಕ್ಬೋದು, ತುಂಬ ಚೆನ್ನಾಗಿರುತ್ತೆ. ಎಣ್ಣೆ ಹಚ್ಚಿದಾಗ ಈ ಜಡೆ ಹಾಕೋದಕ್ಕಿಂತ ಫ್ರೆಶ್ ಆಗಿದ್ದಾಗ ಡಬಲ್ ಸ್ಟೆಪ್ ಬರೋ ಥರ ಎಣೆದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಹೇಗಿದ್ರೂ ವೀಡಿಯೋ ಮಾಡ್ತಿದ್ನಲ್ಲ, ಹಾಗಾಗಿ ಎಣ್ಣೆ ಕೂದಲಲ್ಲೇ ನಾನು ಡಬಲ್ ಸ್ಟೆಪ್ ಬರೋ ಥರ ಎಣಿತಾ ಇದ್ದೀನಿ. ಬೇಕಾದರೆ ನೀವು ನೋಡಿಕೊಂಡು ಕಲ್ತ್ಕೋಬೋದು. ನೋಡಿ ಡಬಲ್ ಸ್ಟೆಪ್ ಯಾವ ಥರ ಬಂದಿದೆ ಅಂತ. ಈ ರೀತಿ ಎಣೆಯೋದ್ರಿಂದ ಕೂದಲು ಕೂಡ ಉದ್ದಕ್ಕೆ ಚೆನ್ನಾಗಿ ಕಾಣುತ್ತೆ. ನನ್ನ ಮಗಳಿಗೆ ಜಡೆ ಹಾಕಿ ಮುಖ ತೊಳೆದು ದೇವ್ರ ದೀಪ ಹಚ್ಚು ಅಂತ ಹೇಳಿ ನಾನು ಪಾತ್ರೆ ಎಲ್ಲ ತೊಳಿತಾ ಇದ್ದೀನಿ. ಮಧ್ಯಾಹ್ನ ಊಟ ಮಾಡಿರೋ ಪಾತ್ರೆ ಹಾಗೂ ಸಂಜೆ ಹಾಲು ಮತ್ತು ಕಾಫಿ ಎಲ್ಲ ಮಾಡ್ಕೊಂಡಿದ್ವಿ, ಅದ್ರ ಪಾತ್ರೆ ಎಲ್ಲ ಇತ್ತು. ಅದನ್ನೆಲ್ಲ ತೊಳೆದು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ನಾನು ಕೂಡ ಮುಖ ತೊಳೆದು ಬಟ್ಟಿಟ್ಕೊಂಡೆ. ಹಾಗೆ ಸ್ವಲ್ಪ ಹೊತ್ತು ಟಿ ವಿ ನೋಡ್ತಾ ಇದ್ದೆ. ರಾತ್ರಿ ಊಟಕ್ಕೆ ರೆಡಿ ಮಾಡೋಣ ಅಂತ ಅಡುಗೆ ಮನೆಗೆ ಬಂದೆ. ಅಕ್ಕಿ ರೊಟ್ಟಿ ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಅನ್ನ ಕೂಡ ಜಾಸ್ತಿ ಉಳಿದಿತ್ತು, ಹಾಗಾಗಿ ಸ್ವಲ್ಪ ರೊಟ್ಟಿಗೆ ಹಾಕೋತಾ ಇದ್ದೀನಿ. ಅನ್ನ ಏನಾದರೂ ಉಳಿದಿದ್ರೆ ಈ ರೀತಿ ರೊಟ್ಟಿ ಮಾಡ್ಕೋಬೋದು, ತುಂಬ ಸಾಫ್ಟಾಗಿ ಚೆನ್ನಾಗಾಗುತ್ತೆ ರೊಟ್ಟಿ. ನಾವು ಅನ್ನದಲ್ಲಿ ರೊಟ್ಟಿ ಮಾಡಿದ್ದೀವಿ ಅಂತಲೂ ಕೂಡ ಗೊತ್ತಾಗಲ್ಲ. ಬಾಣಲಿಗೆ ನೀರು ಮತ್ತು ಉಳಿದಿರುವಂಥ ಅನ್ನನ ಹಾಕ್ಕೊಂಡಿದ್ದೀನಿ. ಅದು ಚೆನ್ನಾಗಿ ಕುದಿ ಬರಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಅಕ್ಕಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಕಲಿಸ್ಬೇಕು. ಕೈಯನ್ನು ನೀರು ಮಾಡಿಕೊಂಡು ಈ ರೀತಿ ಉಂಡೆ ಕಟ್ಟಿದ್ರೆ ಉಂಡೆ ಆಗಬೇಕು, ಆವಾಗ ರೆಡಿಯಾಗಿದೆ ಅಂತ ಅರ್ಥ. ಅದು ತಣ್ಣಗಾಗೋವರೆಗೂ ಹಾಗೆ ಬಿಡಬೇಕು. ಬಿಸಿಲಿ ಕಲಸೋಕ್ಕಾಗಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ಬೆಚ್ಚಗಾಗಬೇಕು, ಅಲ್ಲಿವರೆಗೂ ಹಾಗೆ ಬಿಡಬೇಕು. ನೋಡಿ ತಣ್ಣಗಾಯಿತು, ಬೆಚ್ಚಗಾಯಿತು. ನಮ್ಮ ಕೈ ಮುಟ್ಟೋಷ್ಟು ಬೆಚ್ಚಗಾದರೆ ಸಾಕು. ಎಲ್ಲ ಒಂದೇ ಸತಿ ಹಾಕಿ ಕಲಸೋದಕ್ಕಾಗೋದಿಲ್ಲ ಅಂದರೆ ಈ ರೀತಿ ಸ್ವಲ್ಪ ಸ್ವಲ್ಪನೇ ಕಲಸಿ ಕಲಸಿ, ಅಂದರೆ ಚೆನ್ನಾಗಿ ಹಿಟ್ಟನ್ನು ನಾದಿ ಪಕ್ಕಕ್ಕಿಟ್ಟು ಆಮೇಲೆ ಎಲ್ಲ ಒಟ್ಟಿಗೆ ಸೇರಿಸಿ ನಾದಿದ್ರೆ ಸರಿ ಹೋಗುತ್ತೆ. ಹಿಟ್ಟನ್ನು ಚೆನ್ನಾಗಿ ಕಲಸಿಟ್ಕೊಂಡಿದ್ದಾದಮೇಲೆ ಒಂದು ಸ್ಪೂನ್ ಎಣ್ಣೆ ಹಾಕಿ ಒಂದು ಬೌಲ್ನ ಮುಚ್ಚಿಟ್ಟು ಐದು ನಿಮಿಷ ನೆನೆಯೋದಕ್ಕೆ ಬಿಡಬೇಕು.
ನಾನು ರೊಟ್ಟಿನ ತಟ್ಟಕ್ಕೆ ಹೋಗಲ್ಲ, ಈ ರೀತಿ ಚಪಾತಿ ಥರ ಒಸಿತೀನಿ. ಇದೇ ಥರನೇ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ನನಗಾಗಾಗಿ ಇದೇ ಈಸಿಯಾಗಿ ಅನಿಸುತ್ತೆ. ಚಪಾತಿಲಿ ಒಸೆಯೋ ಥರ ಒಸಿದ್ರೆ ಬೇಗ ಬೇಗ ಆಗುತ್ತೆ. ಮಸಾಲೆ ರೊಟ್ಟಿ ಮಾಡಿದ್ರೆ ಮಾತ್ರ ಕೈಯಲ್ಲಿ ತಟ್ಟಿ ಆಮೇಲೆ ತವಾ ಮೇಲೆ ಹಾಕ್ತೀನಿ. ಒಂದೊಂದು ಸತಿ ಅನ್ನ ಉಳಿದಿರುತ್ತೆ, ಆವಾಗ ಈ ರೀತಿ ರೊಟ್ಟಿ ಮಾಡಿಕೊಂಡ್ರೆ ಅನ್ನ ಕೂಡ ಖಾಲಿಯಾಗುತ್ತೆ, ರೊಟ್ಟಿ ಕೂಡ ಮಾಡ್ಕೊಂಡಂಗೆ ಆಗುತ್ತೆ. ರೊಟ್ಟಿಗೆ ಚಟ್ನಿ ಆಗಲಿ ಯಾವುದೇ ಥರದ ಪಲ್ಯ ಆಗಲಿ ಮಾಡಲಿಲ್ಲ. ಉಪ್ಸಾರು ಖಾರ ಇತ್ತು. ಉಪ್ಸಾರು ಖಾರ ತುಪ್ಪ ಹಾಕ್ಕೊಂಡು ರೊಟ್ಟಿ ತಿನ್ನೋದಕ್ಕೆ ಇಷ್ಟಪಡ್ತಾರೆ. ಎಲ್ರದ್ದು ಊಟ ಆಯಿತು. ಅಡುಗೆ ಮನೆ ಸ್ಥಿತಿ ನೋಡಿ ಈಗ ಹೇಗಿದೆ ಅಂತ. ಇದನ್ನೆಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳಿಬೇಕು. ಪಾತ್ರೆ ತೊಳೆಯೋದಕ್ಕೆ ಏನಾದರೂ ದುಡ್ಡು ಕೊಡ್ತಾರೆ ಅಂದಿದ್ದರೆ ಎಷ್ಟು ಲಕ್ಷ ಸಂಪಾದನೆ ಮಾಡ್ಬೋದಾಗಿತ್ತು. ಅದೆಲ್ಲಿಂದ ಬರುತ್ತೋ ಈ ಪಾತ್ರೆಗಳು ದೇವರಿಗೆ ಗೊತ್ತು. ತೊಳಿತಾನೇ ಇರ್ತೀನಿ ಮಧ್ಯ ಮಧ್ಯದಲ್ಲಿ, ಆದರೂ ಕೂಡ ಇಷ್ಟೊಂದು ಪಾತ್ರೆ ಆಗ್ತಾನೇ ಇರುತ್ತೆ. ಬೇರೆ ಕೆಲಸ ಎಲ್ಲ ಇಷ್ಟಪಟ್ಟು ಮಾಡ್ತೀನಿ, ಬಟ್ ಈ ಪಾತ್ರೆ ತೊಳೆಯೋದು ಅಂದರೆ ನನಗಿಷ್ಟ ಇಲ್ಲ. ಇಷ್ಟ ಇರಲಿ ಇಷ್ಟ ಇಲ್ಲದೆ ಹೋಗಲಿ, ಪಾತ್ರೆನ ತೊಳಿಲೇಬೇಕಲ್ವ. ಎಲ್ಲರಿಗೂ ರಜೆ ಸಿಗುತ್ತೆ, ಆದರೆ ನಮಗೆ ಮಾತ್ರ ರಜೆ ಯಾವಾಗಲೂ ಸಿಗೋದೇ ಇಲ್ಲ. ಹಾಗೆ ನಮ್ಮ ಮನೆಯವರಿಗೆ ಡ್ರೈ ಫ್ರೂಟ್ಸ್ ಹಾಲು ಕೊಡ್ತಾಯಿದ್ದೀನಿ. ಡ್ರೈ ಫ್ರೂಟ್ಸ್ ಪುಡಿ ಹೇಗೆ ಮಾಡ್ಕೊಳ್ಳೋದು ಅಂತ ನನ್ನ ವ್ಲಾಗಲ್ಲಿ ತೋರಿಸಿದ್ದೀನಿ, ಯಾರೆಲ್ಲ ನೋಡಿಲ್ಲ ಒಂದು ಸತಿ ನೋಡಿ. ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದು ದೋಸೆಗೆ ನೆನೆಸಿಟ್ಟಿದ್ದೆ. ಸಂಪಣ ಕೂಡ ರುಬ್ಬಿಟ್ಟೆ. ಇವಾಗ ಬೇಸಿಗೆ ಇರೋದ್ರಿಂದ ಸ್ವಲ್ಪ ಲೇಟಾಗಿ ರುಬ್ಬಿದ್ರೂ ಕೂಡ ಹುಳಿ ಬರುತ್ತೆ. ಅಡುಗೆ ಮನೇಲಿ ರಾತ್ರಿ ಹೊತ್ತು ಒಂದು ಚೊಂಬಲಾಗಲಿ ಅಥವಾ ಜಗ್ಗಲಾಗಲಿ ನೀರನ್ನ ತುಂಬಿಸಿ ಇಡಬೇಕು, ಖಾಲಿ ಇಡಬಾರ್ದು. ಎಲ್ಲ ಕ್ಲೀನ್ ಆದಮೇಲೆ ಒಂದು ಗ್ಲಾಸ್ ಬಿಸಿನೀರನ್ನ ಕಾಯಿಸ್ಕೊಂಡು ಕುಡಿತಾ ಇದ್ದೀನಿ. ಪಾತ್ರೆನ ನಾನು ಬೆಳಗ್ಗೆ ಜೋಡಿಸಿಟ್ಕೋತೀನಿ, ಅಲ್ಲಿವರೆಗೂ ನೀರೇನಾದರೂ ಇದ್ದರೆ ಸೋರ್ಕೊಳ್ಳುತ್ತೆ. ಕೆಲಸ ಎಲ್ಲ ಮುಗಿಸಿ ಐದು ನಿಮಿಷ ಫೋನ್ ನೋಡ್ತಾ ಇದ್ದೀನಿ. ಫೋನೆಲ್ಲ ನೋಡಾದಮೇಲೆ ಮಲ್ಕೊಳ್ಳೋದಕ್ಕೆ ಹೋಗಬೇಕು. ಸಂಜೆಯಿಂದ ನೈಟ್ವರೆಗೂ ನನ್ನ ಡೈಲಿ ರೊಟೀನ್ ಹೇಗಿತ್ತು ಅಂತ ತೋರಿಸಿದ್ದೀನಿ.